ಅರಮನೆಗಳ ನಗರಿಯಲ್ಲಿ ಅಂದದ ಹುಡುಗಿಯರಿಂದ ಮಾಂಸದಂಧೆ ಚಟುವಟಿಕೆ. ಗ್ರಾಹಕರಿಗಾಗಿ ವೆಬ್ಸೈಟ್ ಮೊರೆ ಹೋದ ಕೆಲ ಮಸಾಜ್ ಪಾರ್ಲರ್ ಮಾಲೀಕರು. ಲೊಕ್ಯಾಂಟೋ ವೆಬ್ಸೈಟ್ನಲ್ಲಿ ಮಾಹಿತಿ, ಕರೆ ಮಾಡಿ ತೆರಳಿದ್ರೆ ನಿಮ್ಮ ಅವಶ್ಯಕತೆ ಪೂರ್ತಿ. ಮೈಸೂರಿನಲ್ಲಿ ಆನ್ಲೈನ್ ಮೂಲಕ ವೇಶ್ಯಾವಾಟಿಕೆ ಬಲು ಜೋರು, ಹದ್ದಿನ ಕಣ್ಣಿಟ್ಟಿರುವ ಖಾಕಿ ಪಡೆ. ನಗರದ ಕೆಲ ಸ್ಪಾ ಸೆಂಟರ್ಗಳ ಮೇಲೆ ಪೊಲೀಸ್ ದಾಳಿ, ಮಹಿಳೆಯರ ರಕ್ಷಣೆ. ಇದು ಶ್ರೀ ವಿಜಯ ಟಿವಿ ಫಲಶ್ರುತಿ. ಲೊಕ್ಯಾಂಟೋ ಮೂಲಕ ನಂಬರ್ ಪಡೆದು ಕರೆ ಮಾಡಿ ವಾಹಿನಿಗೆ ಆಡಿಯೋ ಕಳುಹಿಸಿಕೊಟ್ಟ ಜನರು. ಅರಮನೆಗಳ ನಗರಿಯಲ್ಲಿ ಅಕ್ರಮ ಚಟುವಟಿಕೆಗಳು ಪೊಲೀಸರ ಕಣ್ತಪ್ಪಿಸಿ ನಡೆಯುತ್ತಲೇ ಇರುತ್ತವೆ. ಸಾಂಸ್ಕೃತಿಕ ರಾಜಧಾನಿಯಲ್ಲಿ ಖಾಕಿ ಪಡೆ ಹದ್ದಿನ ಕಣ್ಣಿಟ್ಟು ಕಾಯುತ್ತಿದ್ರು. ಪಾಪಿಗಳು ಒಂದಿಲ್ಲೊಂದು ಅಕ್ರಮ ಚಟುವಟಿಕೆಗಳನ್ನ ನಡೆಸಲು ಹತ್ತಾರು ಮಾರ್ಗಗಳನ್ನ ಕಂಡುಕೊಂಡಿರ್ತಾರೆ. ಹೀಗೆ ವಾಮ ಮಾರ್ಗದ ಮೂಲಕ ಮೈಸೂರಿನಲ್ಲಿ ವೇಶ್ಯಾವಾಟಿಕೆಗಳನ್ನ ನಡೆಸುತ್ತಿದ್ದಾರೆ ಖತರ್ನಾಕ್ ಆಸಾಮಿಗಳು. ಖಚಿತ ಮಾಹಿತಿ ಮೇರೆಗೆ ಲೊಕ್ಯಾಂಟೋ ವೆಬ್ಸೈಟ್ ಜಾಲಾಡಿದ ನಮಗೆ ಅಚ್ಚರಿ ಕಾದಿತ್ತು. ಅರೆನಗ್ನ ಚಿತ್ರಗಳು, ಜೊತೆಯಲ್ಲಿ ದೂರವಾಣಿ ಸಂಖ್ಯೆ, ಕರೆ ಮಾಡಿದ್ರೆ ಮಹಿಳೆಯ ಸಂಪೂರ್ಣ ವಿಳಾಸ. ಅಬ್ಬಾ ನೋಡಿ, ನಿಜಕ್ಕೂ ಆಶ್ಚರ್ಯಕ್ಕೊಳಗಾಗಿದ್ದೆವು. ಅಂದದ ಮೈಸೂರು ಬದಲಾಗುತ್ತಿರುವ ರೀತಿ ವೇಶ್ಯಾವಾಟಿಕೆ ನಡೆಸಲು ಕೆಲ ಸ್ಪಾ ಮಾಲೀಕರು ಆಯ್ಕೆ ಮಾಡಿಕೊಂಡಿರುವ ಪ್ಲಾಟ್ಫಾರಂ ಎಲ್ಲವೂ ಅಪ್ಡೇಟ್ ಆಗಿದೆ. ಆನ್ಲೈನ್ನಲ್ಲೇ ಮಹಿಳೆ ವಿಳಾಸ, ಹಣ, ಸಮಯ ಎಲ್ಲವೂ ನಿಗದಿಯಾಗುತ್ತೆ. ನೀವು ತೆರಳೋದೊಂದೇ ಬಾಕಿ ಇರುತ್ತೆ. ಇದರ ಕುರಿತು ಕಳೆದ 3-4 ದಿನಗಳ ಹಿಂದೆ ಶ್ರೀ ವಿಜಯ ಟಿವಿ ಸುದ್ದಿ ಪ್ರಸಾರ ಮಾಡಿತ್ತು. ಗರಿಗೆದರಿದ ಆರಕ್ಷಕ ಪಡೆ ನಿರಂತರ ದಾಳಿ ಮಾಡಿ ಸ್ಪಾ ಮಾಲೀಕರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಮಹಿಳೆಯರನ್ನು ರಕ್ಷಿಸುವ ಕೆಲಸ ಮಾಡಿದ. ಮೈಸೂರು ನಗರಕ್ಕೆ ನೂತನ ಪೊಲೀಸ್ ಆಯುಕ್ತರಾಗಿ ಬಂದ ಶ್ರೀ ಸೀಮಾ ಲಾಟ್ಕರ್ ಅವರು ತಮ್ಮ ಮೇಲಿನ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿರ್ವಹಿಸುತ್ತಿದ್ದಾರೆ ಎಂಬುದಕ್ಕೆ ಕೆಲ ಕ್ರಮಗಳು ಸಾಕ್ಷಿಯಾಗಿ ನಿಂತಿವೆ. ವಾಹನ ಸಂಚಾರ ನಿಯಮ ಉಲ್ಲಂಘಿಸುವವರ ಪ್ರಮಾಣ ಅಧಿಕವಾದ ಹಿನ್ನೆಲೆ 250 ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಿ ಕಾನೂನು ಬಾಹಿರ ಚಟುವಟಿಕೆಗೆ ಬ್ರೇಕ್ ಹಾಕುವ ಪ್ರಯತ್ನ ನಡೆಸಿದ್ರು. ಇದೀಗ ಆನ್ಲೈನ್ ಮೂಲಕ ವೇಶ್ಯಾವಾಟಿಕೆ ದಂಧೆಗಳಲ್ಲಿ ಸಕ್ರಿಯವಾದ ಸ್ಪಾ ಸೆಂಟರ್ಗಳು, ಹೋಟೆಲ್ಗಳ ಮೇಲೆ ದಾಳಿ ಮಾಡಿ ಮಹಿಳೆಯರನ್ನು ರಕ್ಷಿಸುವ ಕಾರ್ಯ ಮಾಡಿದ್ದಾರೆ. ಶ್ರೀ ವಿಜಯ ಟಿವಿ ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ನಗರದ ವಿದ್ಯಾರಣ್ಯಪುರಂನ ಸುಯೆಜ್ ಫಾರಂ ರಸ್ತೆಯ Shri beauty and spa centre ಮೇಲೆ ದಾಳಿ ಮಾಡಿದ ನಗರದ ಸಿಸಿಬಿ ಪೊಲೀಸರು ಮೂವರು ಮಹಿಳೆಯರನ್ನು ರಕ್ಷಿಸಿದ್ದಾರೆ. ಅಧಿಕ ಹಣದ ಆಸೆ ತೋರಿಸಿ ಹೆಣ್ಮಕ್ಕಳನ್ನ ಈ ಕೃತ್ಯಕ್ಕೆ ಬಳಸಿಕೊಳ್ಳಲಾಗಿದೆ ಎಂಬ ವಿಚಾರ ತಿಳಿದು ಬಂದಿದೆ. ಇದು ಒಂದು ಉದಾಹರಣೆಯಂತೆ ನಡೆಯುತ್ತಿರುವ ಅನೈತಿಕ ಚಟುವಟಿಕೆ. ನಗರದ ಹಲವೆಡೆ ಇದೇ ಮಾದರಿಯ ಸ್ಪಾ ಸೆಂಟರ್ಗಳು ರಾಜಾರೋಷವಾಗಿ ಕಾರ್ಯನಿರ್ವಹಿಸುತ್ತಿವೆ. ನಗರದ ಪೊಲೀಸರು ಅತ್ತ ಕಡೆಯೂ ಗಮನ ಹರಿಸಬೇಕೆಂಬುದು ಸಾರ್ವಜನಿಕರ ಕೋರಿಕೆ.
ಇನ್ನು ಮಾಹಿತಿಯ ಜೊತೆ ಕೆಲ ಆಡಿಯೋಗಳು ವಾಹಿನಿಗೆ ಸಿಕ್ಕಿದ್ದು, ಅನೈತಿಕ ಚಟುವಟಿಕೆ ಇಷ್ಟೊಂದು ಸುಲಭವಾಗಿ ಸಿಗ್ತಿದೆ ಎಂಬುದನ್ನು ಕಂಡು ನಿಜಕ್ಕೂ ಆಶ್ಚರ್ಯವಾಗ್ತಿದೆ.
ಹಲೋ.
ಹಾಂ, ಹೇಳಿ.
ಹಾಂ, ಲೊಕಂಟರ್ ನಿಮ್ಮ ನಂಬರ್ ತೊಗೊಂಡೆ.
ಹಾಂ, ಹೇಳಿ.
ಎಲ್ಲಿ ಬರುತ್ತೆ?
ಎಲ್ಲಿದ್ದೀರಾ?
ನಾನು ಇದ್ರ ತಾವಿದ್ವಿ, ಎಲ್ಲಿ, ವಿಜಯನಗರ.
ಹೌದಾ?
ಹ್ಞೂ.
Vijayanagar second stage water tank ಹತ್ರನೇ.
ಹಾಂ. ಸರಿ.
ವಿಜಯನಗರ second stage.
ಹೌದಾ? ನನಗೆ ಔಟ್ ಹೊರಗಡೆ ಬೇಕು.
ಔಟ್ ಕಾಲ್ ಬೇಕಾ?
ಹಾಂ, ಔಟ್ ಕಾಲ್.
ಲೊಕೇಶನ್ ಕಳಿಸಿ ಸರ್. ಫುಲ್ ಟೈಮಾ?
ಹಾಂ, ಫುಲ್ ಟೈಮು.
ಹಾಂ, ಸರಿ, ಓಕೆ. ಲೊಕೇಶನ್ ಸೆಂಡ್ ಮಾಡಿ.
ಹಾಂ, ಅಲ್ಲ, ನಾನೇ ಬಂದು ಪಿಕ್ ಮಾಡ್ಕೊಂಡು ಹೋಗ್ತೀನಿ.
ಇಲ್ಲ, ಲೊಕೇಶನ್ ಸೆಂಡ್ ಮಾಡಿ, ರೂಮ್ ನಂಬರ್ ಎಲ್ಲ, ಹೋಟೆಲ ಏನಂತ.
ಅಲ್ಲ, ನಾನೇ ರೆಸಾರ್ಟ್ ಕರ್ಕೊಂಡು ಹೋಗ್ತೀನಿ ಅಂದೆ.
ರೂಮ್ ಎಲ್ಲಿ ಮಾಡಿದ್ದೀರಾ ಸರ್ ನೀವು?
ನಾನು ಇದಕ್ಕೆ ಹೋಗ್ತಾ ಇದ್ದೀನಿ, ಕೋಟೆಗೆ, HD ಕೋಟೆ resort.
HD ಕೋಟೆಗಾ?
ಹಾಂ.
ಅಲ್ಲಿ ಬರಲ್ಲ ಸರ್.
ಓ, ಬರೀ ಮೈಸೂರು ಮಾತ್ರನಾ?
ಹೌದು.
ಹೌದಾ? ಅಂದ್ರೆ ಸೆಲೆಕ್ಷನ್ ಫೋಟೋ ಕಳಿಸ್ತೀರಾ?
ಹಾಂ, ಕಳಿಸ್ತೀವಿ.
ಕಳಿಸ್ಕೊಡಿ ನನಗೆ. ಆಯ್ತು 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 ಆಯ್ತು, ಇಲ್ಲೇ ಮಾಡ್ತೀನಿ.
ರೂಮ್ ಇದ್ದರೆ ಮಾತ್ರ ಸರ್ ಬರೋದು.
ಇನ್ನೇನು ಮಾಡೋದು, ಇಲ್ಲೇ ಮಾಡ್ತೀನಿ.
ಸರಿ, ಓಕೆ ಓಕೆ, ಲೊಕೇಶನ್ ಕಳಿಸಿ.
ಹಾಂ, ಫೋಟೋ ಕಳಿಸ್ಕೊಡಿ ನನಗೆ.
ಇಲ್ಲ, ಇದು ಕಳಿಸಿ.
ಹಾಂ. ಏನು?
ಹಾಯ್ ಅಂತ ಕಳಿಸಿ ವಾಟ್ಸಪ್ಪಲ್ಲಿ.
ಆಯ್ತು, ಕಳಿಸ್ತೀನಿ ಕಳಿಸ್ತೀನಿ. ಇಬ್ಬರಿದ್ದೀವಿ. ಹಾಂ, Okay okay.
ಸರಿ, ಓಕೆ.
ಒಟ್ಟಿನಲ್ಲಿ ಮೈಸೂರಿನಲ್ಲಿ ಅಕ್ರಮ, ಅನಧಿಕೃತ, ಅನೈತಿಕ ಚಟುವಟಿಕೆಗಳಿಗೆ ಬ್ರೇಕ್ ಹಾಕಿ ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಯಾವ ಕ್ರಮ ಕೈಗೊಳ್ತಾರೆ ಪೊಲೀಸರು ಎಂಬುದನ್ನ ಕಾದು ನೋಡಬೇಕಿದೆ.